ಅನುಕಂಪದ ನೇಮಕಾತಿ ಆದೇಶ ನೀಡಿಕೆ. ಬಿಎಂಟಿಸಿಯಲ್ಲಿ ಖಾಲಿ ಇರುವ ಹುದ್ದೆ ಭರ್ತಿ ಜೊತೆಗೆ ಅನುಕಂಪದ ಆಧಾರದ ಮೇಲೆ ನೇಮಕಗೊಂಡವರಿಗೆ ಸಾರಿಗೆ ಸಚಿವ ರಾಮಲಿಂಗಾ ರೆಡ್ಡಿ ನೇಮಕಾತಿ ಆದೇಶ ನೀಡಿ ಶುಭ ಹಾರೈಸಿದರು.
ಎಕ್ಸಾಮ್ಸು ಬೇರೆ ಬೇರೆ ತಗೊಂಡು ಅವಕಾಶ ಸಿಕ್ಕಿದ್ರೆ ಇನ್ನೂ ಒಳ್ಳೆ ಮುಂದಕ್ಕೆ ಹೋಗ್ಬೋದು.
ಪ್ರಮೋಷನ್ಸ್ ಪ್ರಮೋಷನ್ಸ್.
ಪ್ರಮೋಷನ್ ಎಲ್ಲ ಇರುತ್ತೆ. ಅಲ್ಲ, ಈಗ ಕೆಲಸಕ್ಕೆ ಸೇರ್ಕೊಂಡ್ಮೇಲೆ ಓದ್ಬೋದಲ್ಲ, ಓದಿ ಇನ್ನೂ ಬೇರೆ ಬೇರೆ ಎಕ್ಸಾಮ್ಸ್ ಎಲ್ಲ ತೊಗೊಂಡು ಇನ್ನೂ ಉನ್ನತ ಹುದ್ದೆಗೆ ಹೋಗುವಂಥ ಅವಕಾಶಗಳು ಕೂಡ ಇರುತ್ತೆ.
ಹೌದು ಸರ್, ಓಕೆ.
ಆ ಪ್ರಯತ್ನನೂ ಮಾಡಿ ಅಲ್ಲಿವರೆಗೂ ನಮ್ಮ ಸಂಸ್ಥೆಯಲ್ಲಿ ಕೆಲಸ ಮಾಡಿ, ಆಗಲಿಲ್ಲ ಅಂದರೆ ಇಲ್ಲೇ ಮುಂದುವರಿಸ್ಬೋದು. ಮತ್ತು ಈ ಸಂಸ್ಥೆ ನೀವೆಲ್ಲ ಸೇರಿದ ಮೇಲೆ ಈ ಸಂಸ್ಥೆಯನ್ನು ಬೆಳೆಸುವಂಥ ಕೆಲಸವನ್ನು ಮಾಡಬೇಕು. ಸಿನ್ಸಿಯಾರಿಟಿ ಇರಬೇಕು. ಈ ಸಂಸ್ಥೆ ನಮ್ಮದು ಅನ್ನೋದು ನಿಮ್ಮ ಮನಸ್ಸಲ್ಲೆಲ್ಲ ಕೂಡ ಇಟ್ಕೊಳ್ಳಿ. ಸಂಸ್ಥೆ ಚೆನ್ನಾಗಿದ್ದರೆ ನೀವು ಚೆನ್ನಾಗಿರ್ತೀರ. ಅದರಿಂದ ಶ್ರದ್ಧೆಯಿಂದ ಕೆಲಸ ಮಾಡಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಇಲಾಖೆಯಲ್ಲಿ ಈಗಾಗಲೇ ನಮ್ಮ ಸಿಬ್ಬಂದಿ ವರ್ಗಕ್ಕೆ ಆಕ್ಸಿಡೆಂಟ್ ಆಗಿ ತೀರೋದ್ರೆ ಸರ್ವೀಸಲ್ಲಿದ್ದಂಥ ಸಂದರ್ಭದಲ್ಲಿ 1 ಕೋಟಿ ರೂಪಾಯಿಯಷ್ಟು ನಮ್ಮ ಇಡೀ ದೇಶದಲ್ಲಿ ಎಲ್ಲೂ ಇಲ್ಲ. ಮಿಲ್ಟ್ರಿನಲ್ಲಿ 60 ಲಕ್ಷ ಕೊಡ್ತಾರೆ, ಅದಕ್ಕಿಂತಲೂ ಜಾಸ್ತಿ ನಮ್ಮದು. ಮಿಲ್ಟ್ರಿನಲ್ಲಿ ಸರ್ವೀಸಲ್ಲಿದ್ದಾಗ ಸತ್ತರೆ 60 ಲಕ್ಷ ಕೊಡ್ತಾರೆ. ನಮ್ಮಲ್ಲಿ ನಾವು 1 ಕೋಟಿ ರೂಪಾಯಿ ಮಾಡಿದ್ದೀವಿ. ಅಂದರೆ ಯಾಕೆ ಮಾತು ಹೇಳ್ತೀನಿ ಅಂದರೆ, ನಮ್ಮ ಇಲ್ಲಿರ್ತಕ್ಕಂಥ ಉದ್ಯೋಗಿಗಳ ಪರವಾಗಿ ಸಂಸ್ಥೆ ಕಾಳಜಿ ವಹಿಸುತ್ತೆ ಅನ್ನೋದಕ್ಕೆ.